ನಿದ್ದೆ ಅನ್ನೋದು ಪ್ರತಿಯೊಂದು ಜೀವಿಗೂ ಪ್ರಕೃತಿ ಕೊಟ್ಟಿರುವ ಒಂದು ವರ. ಮನುಷ್ಯರಂತೂ ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂತೆ ಬೆಡ್ಗಳನ್ನ ಮಾಡಿಕೊಂಡು ಮಲಗ್ತಾರೆ. ಬಡವನೇ ಆಗಿರಲಿ ಶ್ರೀಮಂತನೇ ಆಗಿರಲಿ ನಿದ್ದೆಗೆ ಜಾರಿದಾಗ ಕನಸು ಬೀಳೋದು ಸಹಜ. ಆದ್ರೆ ನೀವು ಮಲಗುವ ಭಂಗಿಯಿಂದಲೇ ಒಳ್ಳೆ ಕನಸು ಕೆಟ್ಟ ಕನಸು ಬೀಳುತ್ತೆ ಅನ್ನೋದು ನಿಮಗೆ ಗೊತ್ತಿದ್ಯಾ? ಈ ಬಗ್ಗೆ ಹೇಳ್ತೇನೆ ನಾನು ಶಾಂತ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಕನಸು ಅನ್ನೋದು ಒಂದು ಕಾಲ್ಪನಿಕ ಅನ್ನಿಸಿದ್ರೂ ಕೆಲವೊಮ್ಮೆ ನಿಜ ಜೀವನದ ಜೊತೆಗೆ ಬೆಸೆದುಕೊಂಡಿರುತ್ತೆ. ಕಂಡ ಕನಸು ಮುಂದೊಂದು ದಿನ ನನಸಾದ ಅದೆಷ್ಟೋ ನಿದರ್ಶನಗಳಿವೆ. ನಾವು ಮಲಗುವ ರೀತಿಗೂ ನಮಗೆ ಬೀಳುವ ಕನಸಿಗೂ ಸಂಬಂಧವಿದೆಯೇ? ಕನಸುಗಳು ಯಾಕೆ ಬೀಳುತ್ತವೆ? ಕನಸಿನ ಅರ್ಥವೇನು ಎಂಬ ಬಗ್ಗೆ ಹಲವು ಸಂಶೋಧನೆಗಳು ನಡೆದಿವೆ. ನಮ್ಮ ಎಡಭಾಗದಲ್ಲಿ ಮಲಗೋದ್ರಿಂದ ದುಸ್ವಪ್ನಗಳು ಹೆಚ್ಚಾಗಬಹುದು ಎಂದು ಸಂಶೋಧನೆಯೊಂದು ತಿಳಿಸಿದೆ. ಯಾಕಂದ್ರೆ ಎಡಭಾಗದ ನಿದ್ರೆ ಹೃದಯದ ಮೇಲೆ ಹೆಚ್ಚಿನ ಒತ್ತಡವನ್ನ ಉಂಟು ಮಾಡುತ್ತದೆ. ಸ್ಲೀಪ್ ಅಂಡ್ ಹಿಪ್ನಾಸಿಸ್ ಜರ್ನಲ್ನಲ್ಲಿ ಪ್ರಕಟವಾದ ಅಧ್ಯಯನದ ಪ್ರಕಾರ ನೀವು ಮಲಗುವ ಭಂಗಿಯು ನಿಮ್ಮ ನಿದ್ರೆಯ ಗುಣಮಟ್ಟದ ಮೇಲೆ ಪ್ರಭಾವ ಬೀರುತ್ತದೆ. ಅದರಲ್ಲೂ ಎಡಮಗ್ಗುಲಿನಲ್ಲಿ ಮಲಗುವ ಜನರು ಹೆಚ್ಚಾಗಿ ಕೆಟ್ಟ ಕನಸುಗಳನ್ನು ಕಾಣ್ತಾರೆ ಎಂಬುದು ಗೊತ್ತಾಗಿದೆ. ತಮ್ಮ ಬಲಭಾಗದಲ್ಲಿ ಮಲಗುವವರಲ್ಲಿ 15% ಜನ ರಾತ್ರಿ ವೇಳೆ ಕೆಟ್ಟ ಕನಸುಗಳನ್ನು ಕಾಣ್ತಾರೆ. ಎಡಭಾಗದಲ್ಲಿ ಮಲಗುವವರಲ್ಲಿ 41% ಜನರಿಗೆ ದುಸ್ವಪ್ನಗಳು ಬೀಳುತ್ತವೆ. ಒತ್ತಡ ಇದ್ದಾಗಲೆಲ್ಲ ನಿದ್ರೆಯ ಗುಣಮಟ್ಟ ಕಡಿಮೆಯಾಗುತ್ತದೆ. ಇದರಿಂದ ದುಸ್ವಪ್ನಗಳು ಬೀಳುತ್ತವೆ ಎನ್ನಲಾಗಿದೆ. 30ರಿಂದ 40 ವರ್ಷದಲ್ಲಿ ನಿದ್ರೆಯ ಅಡಚಣೆಗಳು ಸಾಮಾನ್ಯ. ಇದು ಜೀವನದಲ್ಲಿ ಮನಸ್ಸಿನ ಮೇಲೆ ಪರಿಣಾಮ ಬೀರಬಹುದು ಎಂದು ಅಧ್ಯಯನ ತಿಳಿಸಿದೆ. ಮೇಲ್ಮುಖವಾಗಿ ಮಲಗುವವರಿಗೆ ಹೋಲಿಸಿದರೆ ಬೆನ್ನು ಮೇಲೆ ಮಾಡಿ ಮಲಗುವವರು ಕೂಡ ದುಸ್ವಪ್ನಗಳಿಂದ ಬಳಲ್ತಾ ಇದ್ದಾರೆ. ಹೀಗಾಗಿ ಆರೋಗ್ಯಕರ ಉಸಿರಾಟಕ್ಕೆ ಸೂಕ್ತವಾದ ಸ್ಥಾನದಲ್ಲಿ ಮಲಗುವುದು ಉತ್ತಮ. ನಿಮಗೂ ಕೆಟ್ಟ ಕನಸುಗಳು ಬೀಳ್ತಾ ಇದ್ರೆ ಒಂದು ಸಲ ಮಲಗುವ ಸ್ಥಾನವನ್ನ ಬದಲಾಯಿಸಿ ನೋಡಿ. ಇದು ನಿಮ್ಮ ಕನಸುಗಳ ಮೇಲೆ ಪ್ರಭಾವ ಬೀರಬಹುದು. ಅದರಲ್ಲೂ ಆರೋಗ್ಯದ ದೃಷ್ಟಿಯಿಂದಲೂ ಕೂಡ ಬಲ ಮಗ್ಗುಲಿನಲ್ಲಿ ಮಲಗೋದು ಉತ್ತಮ ಎನ್ನುತ್ತಾರೆ ತಜ್ಞರು. ನಮಸ್ಕಾರ.